ಎಲ್ಲರೂ ನಮಸ್ಕಾರ. ಮೊದಲನೇದಾಗಿ ನಮ್ಮಣ್ಣ ಕನ್ನಡ ಚಿತ್ರರಂಗದಲ್ಲಿ ಪಾದಾರ್ಪಣೆ ಮಾಡಿ ಯಶಸ್ವಿಯಾಗಿ ಇಪ್ಪತ್ತೈದು ವರ್ಷಗಳು ಪೂರೈಸಿದ್ದಕ್ಕೆ ಶುಭಾಶಯಗಳು ಅಣ್ಣ. ಅಣ್ಣ, ನೀವು ಏನೇನು ಆಸೆಗಳು ಇಟ್ಕೊಂಡಿದ್ದೀರೋ ಈ ಕನ್ನಡ ಚಿತ್ರರಂಗ ಆಗ್ಬೋದು, ನಿಮ್ಮ ಜೀವನದಲ್ಲಿ ಆಗ್ಬೋದು, ಆ ಭಗವಂತ ಹತ್ರ ನಾನು ಕೇಳ್ಕೊಳ್ತೀನಿ, ನಿಮ್ಗೆಲ್ಲ ಕನಸು ನೆನ್ಸು ಎಲ್ಲ ನೆನ್ಸಾಗ್ಲಿ ಅಂತ ಹೇಳಿ. ನಮ್ಮಣ್ಣನಿಗೆ ದುಶ್ಮನ್ಗಳು ಜಾಸ್ತಿ, ಹೌದೋ ಇಲ್ವೋ? ಊರು ತುಂಬ ದುಶ್ಮನ್ಗಳು. ಆದ್ರೆ ಅಣ್ಣ ಒಂದು ಮಾತು ಹೇಳ್ತೀನಿ, ದುಶ್ಮನ್ಗಳಿದ್ರೇ ಜೀವನದಲ್ಲಿ ಬದುಕೋದು ಮಜಾ ಅಣ್ಣ, ಇಲ್ಲ ಅಂದ್ರೆ ಇಲ್ಲ. ಇನ್ನೂ ನುಗ್ಗೋಕೆ ನಮಗೆ ಶಕ್ತಿ ಬರುತ್ತೆ. ಹಾಗೆ ನಮ್ಮ ಸಚಿನ್ ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಕ್ಕೆ ಅಣ್ಣ ತುಂಬ ಹೃದಯದಿಂದ ಧನ್ಯವಾದಗಳು. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಸದಾ ಹೀಗೆ ನಮ್ಮ ಅಣ್ಣನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
Thank you. ಈ ನಮ್ಮ ಗಜಪಡೆಗೆ ಬರ್ಲಿ ಪ್ರೀತಿಯ ಜೋರಾದ ಚಪ್ಪಾಳೆ.
ಎಲ್ಲರೂ ನಮಸ್ಕಾರ. ಮೊದಲನೇದಾಗಿ ನಮ್ಮಣ್ಣ ಕನ್ನಡ ಚಿತ್ರರಂಗದಲ್ಲಿ ಪಾದಾರ್ಪಣೆ ಮಾಡಿ ಯಶಸ್ವಿಯಾಗಿ ಇಪ್ಪತ್ತೈದು ವರ್ಷಗಳು ಪೂರೈಸಿದ್ದಕ್ಕೆ ಶುಭಾಶಯಗಳು ಅಣ್ಣ. ಅಣ್ಣ, ನೀವು ಏನೇನು ಆಸೆಗಳು ಇಟ್ಕೊಂಡಿದ್ದೀರೋ ಈ ಕನ್ನಡ ಚಿತ್ರರಂಗ ಆಗ್ಬೋದು, ನಿಮ್ಮ ಜೀವನದಲ್ಲಿ ಆಗ್ಬೋದು, ಆ ಭಗವಂತ ಹತ್ರ ನಾನು ಕೇಳ್ಕೊಳ್ತೀನಿ, ನಿಮ್ಗೆಲ್ಲ ಕನಸು ನೆನ್ಸು ಎಲ್ಲ ನೆನ್ಸಾಗ್ಲಿ ಅಂತ ಹೇಳಿ. ನಮ್ಮಣ್ಣನಿಗೆ ದುಶ್ಮನ್ಗಳು ಜಾಸ್ತಿ, ಹೌದೋ ಇಲ್ವೋ? ಊರು ತುಂಬ ದುಶ್ಮನ್ಗಳು. ಆದ್ರೆ ಅಣ್ಣ ಒಂದು ಮಾತು ಹೇಳ್ತೀನಿ, ದುಶ್ಮನ್ಗಳಿದ್ರೇ ಜೀವನದಲ್ಲಿ ಬದುಕೋದು ಮಜಾ ಅಣ್ಣ, ಇಲ್ಲ ಅಂದ್ರೆ ಇಲ್ಲ. ಇನ್ನೂ ನುಗ್ಗೋಕೆ ನಮಗೆ ಶಕ್ತಿ ಬರುತ್ತೆ. ಹಾಗೆ ನಮ್ಮ ಸಚಿನ್ ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಕ್ಕೆ ಅಣ್ಣ ತುಂಬ ಹೃದಯದಿಂದ ಧನ್ಯವಾದಗಳು. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಸದಾ ಹೀಗೆ ನಮ್ಮ ಅಣ್ಣನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.
Thank you. ಈ ನಮ್ಮ ಗಜಪಡೆಗೆ ಬರ್ಲಿ ಪ್ರೀತಿಯ ಜೋರಾದ ಚಪ್ಪಾಳೆ.